news karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ನ್ಯೂಸ್. ದೇವನಹಳ್ಳಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ವಿಶ್ವಚೇತನರ ರೈತ ನಾಯಕ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪದಾಧಿಕಾರಿಗಳ ನೇಮಕ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ರೈತರನ್ನ ತಿರಸ್ಕರಿಸಿದ ರಾಜಕಾರಣಿಗಳ ವಿರುದ್ಧ ಹೋರಾಡಲು ಬಾರ್ ಕೋಲು ಹಿಡಿದು ದಾರಿಗೆ ಇಳಿಯಲಿದ್ದೇವೆ, ಎಚ್ಚರಿಕೆ. ರಾಜ್ಯಾಧ್ಯಕ್ಷ ಹರಳಪುರ ಮಂಚೇಗೌಡರು. ದೇವನಹಳ್ಳಿ ಚನ್ನರಾಯಪಟ್ಟಣ ರೈತರ ಹೋರಾಟಕ್ಕೆ ಸ್ಪಂದಿಸಿ ಜನಪ್ರತಿನಿಧಿಗಳು ರೈತರನ್ನ ಕಾಯಿಸಿ ಅವಮಾನ ಮಾಡಿ ಕಳಿಸಿರುವುದು ಎಷ್ಟು ಸರಿ? ಕಾನೂನಿನ ಮೇಲೆ ನಮಗೆ ಗೌರವವಿದೆ, ಆದರೆ ನಮ್ಮ ರೈತರಿಗೆ ಆಗುತ್ತಿರುವ ಅನ್ಯಾಯ, ಅವಮಾನ ಮತ್ತು ತಿರಸ್ಕಾರದ ವಿರುದ್ಧ ಹೋರಾಡಲು ಬಾರ್ ಕೋಲು ಹಿಡಿದು ದಾರಿಗೆ ಇಳಿಯಲಿದ್ದೇವೆ, ಎಚ್ಚರಿಕೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಹರಳಪುರ ಮಂಚೇಗೌಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ವಿಶ್ವಚೇತನ ರೈತ ನಾಯಕ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪದಾಧಿಕಾರಿಗಳ ನೇಮಕ ಮಾಡಿದರು ಹಾಗೂ ಚನ್ನರಾಯಪಟ್ಟಣ ಭೂಸ್ವಾಧೀನ ಸಮಿತಿ ರೈತರಿಗೆ ಬೆಂಬಲವನ್ನ ನೀಡುವ ಕುರಿತು ಸಭೆಯಲ್ಲಿ ಮಾತನಾಡಿದರು. ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ರೈತರ ಹತ್ತಿರ ಬರುವಾಗ ವಿದ್ಯುತ್ ಸಂಪರ್ಕ, ರಸ್ತೆ, ಸಾರಿಗೆ ಸಂಪರ್ಕ, ನೀರಿನ ಸಂಪರ್ಕಕ್ಕಾಗಿ ಮಾತ್ರ ಸ್ಥಳಾವಕಾಶ ಕೇಳಿ ಬರಬೇಕು ಹೊರತು ಕೈಗಾರಿಕೆಗಳ, ಕಾರ್ಪೊರೇಟ್ ಸಂಸ್ಥೆಗಳ ಪರವಾಗಿ ಬಂದರೆ ಯಾವುದೇ ಜಾಗ ನೀಡಲು ತಯಾರಿಲ್ಲ. ದೇಶದ ಜನರಿಗೆ ಅನ್ನ ನೀಡುವ ರೈತರ ಮುಗ್ಧತೆಯನ್ನ ರಾಜಕಾರಣಿಗಳು ಕಡೆಗಣಿಸಬಾರದು. 876 ದಿನಗಳಿಂದ ಚನ್ನರಾಯಪಟ್ಟಣ ಭೂಸ್ವಾಧೀನ ಸಮಿತಿಯ ರೈತರು ನಿರಂತರವಾಗಿ ಹೋರಾಟವನ್ನ ಮಾಡಿಕೊಂಡು ಬರುತ್ತಿದ್ದು ಯಾವುದೇ ಪ್ರತಿಕ್ರಿಯೆ ದೊರೆತಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಚನ್ನರಾಯಪಟ್ಟಣ ರೈತರ ಪರವಾಗಿ ಉಗ್ರ ಹೋರಾಟವನ್ನ ಮಾಡಲಿದ್ದೇವೆ ಎಂದು ಎಚ್ಚರಿಸಿದರು. ಸಭೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೂತನ ಯುವ ಘಟಕದ ಅಧ್ಯಕ್ಷರಾಗಿ ವಿನೋದ್ ಗೌಡ ಮತ್ತು ಪ್ರಚಾರ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಶಂಕರೇಗೌಡರಿಗೆ ಸಭೆಯಲ್ಲಿ ಕರ್ನಾಟಕ ರಾಜ್ಯ ರೈತರ ಸಂಘ ಹಾಗೂ ಹಸಿರು ಸೇನೆ ನೂತನ ಯುವ ಘಟಕದ ಅಧ್ಯಕ್ಷರಾಗಿ ವಿನೋದ್ ಗೌಡ ಮತ್ತು ಪ್ರಚಾರ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಶಂಕರೇಗೌಡರು ನೇಮಕಗೊಂಡಿದ್ದಾರೆ. ಹಾಗೂ ಸಭೆಯ ತಾಲೂಕಿನಲ್ಲಿರುವ ರೈತರ ಬಂಡಿದಾರಿಗಳನ್ನ ಒತ್ತುವರಿ ತೆರವು ಮಾಡದ ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ವಹಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಲು ತೆರಳಿದ್ದರು. ರಾಜ್ಯಾಧ್ಯಕ್ಷ ಹರಳಪುರ ಮಂಜೇಗೌಡ ನೇಮಕ ಪತ್ರ ಪ್ರದಾನ ಮಾಡಲಾಯಿತು. ಇದೇ ವೇಳೆ ರೈತರು ರೈತರ ಪರವಾಗಿ ಹಾಗೂ ರೈತ ಸಂಘಗಳ ಪರವಾಗಿ ಜೈಕಾರಗಳನ್ನು ಕೂಗಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷ ಡಾಕ್ಟರ್ ಎನ್ ಚಂದ್ರಶೇಖರ್, ಕಾರ್ಯದರ್ಶಿ ಚಂದ್ರಶೇಖರ್ ವಿಎಂ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಪ್ರೊಫೆಸರ್ ಕೃಷ್ಣಪ್ಪ, ಚನ್ನರಾಯಪಟ್ಟಣ ಭೂಸ್ವಾಧೀನ ಸಮಿತಿಯ ಮುಖಂಡರಾದ ನಂಜೇಗೌಡರು, ರೈತ ಮಹಿಳಾ ಘಟಕದ ರಾಜ್ಯ ಕಾರ್ಯದರ್ಶಿ ದೊಡ್ಡಬಳ್ಳಾಪುರ ರೇಣುಕಮ್ಮ ಸೇರಿದಂತೆ ಹಲವಾರು ರೈತ ಸದಸ್ಯರು ಹಾಗೂ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಇವತ್ತು ನಾವೇನಾರ ಒಂದು ಇತಿಹಾಸನ, ನಾವೇನಾರು ಈ ರಾಜ್ಯಕ್ಕೆ ದೇಶಕ್ಕೆ ಒಂದು ಋಣ ತೀರಿಸ್ಬೇಕು ಅಂದರೆ ಅದಕ್ಕಿರೋದು ಒಂದೇ ಒಂದು ಅಸ್ತ್ರ ಇವತ್ತು ರೈತ ಸಂಘಟನೆ. ರೈತ ಸಂಘಟನೆ ದೀಕ್ಷೆ ಹಾಕೊಂಡ್ರೆ ನಮ್ಮ ಉಳಿಸ್ಕೋಬೋದು ಅಂತೇಳಿ ಇವತ್ತು ಚಳುವಳಿನ ಸೇರಿ ಇವತ್ತು ಆಯ್ಕೆ ಮಾಡಿ ಆಯ್ತು. ಅದೇ ಥರ 835 ದಿವಸ ಏನು ಚನ್ನರಾಯಪಟ್ಟಣ ನಮ್ಮ ರೈತರು ಚಳುವಳಿ ಕೂತಿದ್ರು. ಏನಿವತ್ತು MLA ಆಗಕ್ಕಂತ ಆಶ್ವಾಸನೆ ಕೊಟ್ಟಲ್ಲ, ನಾವಿರ್ತೀವಿ, ನಮ್ಮನ್ನು ಗೆಲ್ಲಿಸಿ ನಿಮ್ಮ ಭಾಗದ ಜನ ಉಳಿಸ್ತೀವಿ, ಒಕ್ಕಲತನ ಉಳಿಸೋದು ಅಂತ ಮಾಂಬವ್ರು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ದಳ ಇರ್ಬೋದು, ಎಲ್ಲರೂ ಬಂದರು ನಮ್ಮ ಜೊತೆ ಕೂರಿಸಿದ್ರು, ಮಾತಾಡಿದ್ರು. ನಾವು ಅವ್ರ ಮೇಲೆ ಆಶ್ವಾಸ ಇಟ್ಟು ನಮ್ಮ ಮಕ್ಕಳತನ ಉಳಿಸ್ತಾರೆ, ನಮ್ಮ ಮನೆ ಮಟ್ಟ ಉಳಿಸ್ತಾರೆ ಅಂತ. ಇವತ್ತೆಲ್ಲರಿಗೂ ಗೊತ್ತಾಗ್ತಿಲ್ಲ, ಇಡೀ ಸರ್ಕಾರ ರೈತರ ಕಾರ್ಯಕರಿಸ್ತಾರೆ. ಮೊನ್ನೆ ಬೀದಿಯಲ್ಲಿ ನಿಲ್ಲಿಸಿ ಆ ನಾಯಿಗಳು ಸುತ್ತ ನಮ್ಮನ್ನು ಪ್ರೀತಿಯಿಂದ ಸಾಕಿ ನಮ್ಮನ್ನ ಅಷ್ಟು ಚೆನ್ನಾಗಿ ನೋಡ್ತಾರೆ. ನಾವು ಕೊಟ್ಟರೆ ಭಿಕ್ಷೆ, ನಮ್ಮನ್ನು ಬೀದಿಯಲ್ಲಿ ನಿಲ್ಲಿಸು ಮಾತಾಡೋಕ್ಕೆ ತಾಳ್ಮೆ ಇಲ್ದಲೆ ಹೋಗ್ತಾರೆ ಅಂತಂದ್ರೆ ಇವ್ರಿಗೆ ನಾವೆಲ್ಲ ಬುದ್ಧಿ ಕಲಿಸ್ಬೇಕಲ್ವ? ಕಲಿಸ್ಬೇಕಲ್ಲ. MB Patil ಇವತ್ತು ಗಂಭೀರವಾದ ಅವ್ರನ್ನ ಇವತ್ತು ನಮ್ಮ ರೈತನ ಗಂಭೀರವಾಗಿ ಮಾತಾಡೋಕ್ಕಾಗ್ದಲೆ ಕಳಿಸ್ತಾರೆ ಅಂತ ಬೆಳಗ್ಗೆಯಿಂದ 6 ಗಂಟೆ ರೈತರನ್ನ, ಮಹಿಳೆಯರನ್ನ ಆ ವಿಧಾನಸೌಧ ಹತ್ರ ನಿಲ್ಲಿಸಿ ಆ ಮಟ್ಟಕ್ಕೆ ನಮಗೆ ಭಾರಿ ಒಂದು ಇಡೀ ರೈತರ ಕುಲಕ್ಕೆ ಇವತ್ತು ಅವಮಾನತೆ ಕಳೆದಾರೆ ಅಂತ ಅದು ಗಂಭೀರವಾಗಿ ಸಭೆ. ಇವತ್ತು ಹೇಳ್ತಾ ಇದ್ದೀವಿ ಸರ್ಕಾರದ ಅಧಿಕಾರಿಗಳಿಗೆ, ನಮ್ಮ ಪ್ರಾಣ ಬಿಟ್ಟರು ಸುತ್ತ ರೈತರ ಜಮೀನ ಒಂದು ಇಂಚು ಕೊಡೋಕೆ ನಾವು ತಯಾರಾಗಿಲ್ಲ. ಈಗ ಹೇಳ್ತೀವಿ, ನೀವು ಜೈಲು ಲಾಠಿ ನೋಡ್ಬೋದು, ನಾವು ನೋಡಿದ್ವಿ ರಾಜ್ಯ ಇತಿಹಾಸದಲ್ಲಿ. ಈ ರಾಜ್ಯದಲ್ಲಿ ಕಳ್ಳರಿಗೆ ಬೆಳ್ಳರಿಗೆ ತುಂಬಕ್ಕೆ ಜೈಲಿಲ್ಲ. ಈ ನಮ್ಮಂಥ ರೈತರ ಹೋರಾಟಕ್ಕೆ ತುಂಬಕ್ಕೆ ನಿಮಗೆಲ್ಲ ಐತಾ? ತಯಾರು ಮಾಡ್ಕೊಳ್ಳಿ, ದಶಕರ್ತರ ಜೈಲ ನಾವು ನೋಡ್ಕೊತೀವಿ. ನೀವೇನೋ ಲಾಠಿ ಪ್ರಹಾರ ಮಾಡ್ತೀವಿ ಅದು ಮಾಡ್ತೀವಿ ಅಂತ ನೀವು ಮಾಡ್ಕೊಂಡ್ರೆ ನಮಗೆ ಯಾವ್ದಾದ ಒಂದು ಶಕ್ತಿ ಇದೆ. ಬಾರ್ಕೋಲ್ ಚಳವಳಿನ ಬಾರ್ಕೋಲ್ ತಗೊಂಡು ಬೀದಿಗಳಿತ್ತು ಹಾಕಿ ಕೇಸನ್ನು ಎಲ್ಲಿಗಾಗ್ತೀವಿ ನಾವು ನೋಡ್ತೀವಿ. ತುಂಬಿ ನಿಮ್ಮ ಜೈಲು ಎಲ್ಲಿ ನೋಡ್ತೀವಿ ನಾವು. ಯಾಕೆ ನಮಗೂ ತಾಳ್ಮೆ ಇದೆ. ನಾವು ಭಾರಿ ಕಾನೂನು ಗಂಭೀರ ಪೀಸ್ ಅಂತಾರೆ, ನಾವು ಕಾನೂನು ಗಂಭೀರ ಪೀಸ್ ಅಂತ ಜನದ ಮೇಲೆ ನಿಮ್ಮೇಲೆ ಮದ್ದುಗುಂಡು ಪ್ರಹಾರ ಮಾಡ್ತೀರಿ, ಕಾನೂನು ಪ್ರಹಾರ ಮಾಡ್ತೀರಿ, ಅದು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗುತ್ತಾ ಸರ್? ಇವತ್ತು ಭೂಸ್ವಾಧೀನ APMC ಕಾಯ್ದೆ ಅಂತ ಕೇಂದ್ರ ಸರ್ಕಾರ ಯಾಕೆ ವಾಪಸ್ ಆಗಿದೆ? ಮೋದಿಯವರು ಹೇಳ್ಕೊಂಡ್ರು, ನಾವಿವತ್ತು ರೈತರ ಪರವಾಗಿ ವಿಫಲ ಆಗಿದ್ದೀವಿ, ನಾವು ಸೋತಿದ್ದೀವಿ ಅಂತ ಹೇಳ್ಬಿಟ್ಟು ವಾಪಸ್ ತಗೊಂಡ್ರು. ನಿಮಗೂ ಅಷ್ಟೇ ಸರ್ಕಾರಕ್ಕೆ ಹೇಳ್ತೀವಿ, ಮಾನವ ಮರ್ಯಾದೆ ಅನ್ನೋದಿದ್ರೆ, ಗೌರವ ಇತ್ತು ಅಂದರೆ ನಮ್ಮ ಸಹವಾಸಕ್ಕೆ ನೀವು ಬರಬೇಡಿ. ನೀವು ಹೇಳಿ ಯಾವುದಕ್ಕೆ ಬನ್ನಿ, ರೋಡ್ ಕೇಳಿದರೆ ಕೊಟ್ಟಿದ್ದೀವಿ, ವಿದ್ಯುತ್ ಕೇಳಿದ್ವಿ ಕೊಟ್ಟಿದ್ದೀವಿ, ನೀರು ಕೇಳಿದ್ರೆ ಕೊಟ್ಟಿದ್ದೀವಿ, ರೋಡ್ ಎಲ್ಲಿಂದ ಹೋಗ್ತೀರಿ? ನಾವು ಬಿಟ್ಕೊಟ್ರೆ ಜಮೀನು ಲಕ್ಷಾಂತರ ಜನ ಓಡಾಡ್ಲಿ, ಕರೆಂಟ್ ನಾವು ಕೊಟ್ಟಿರೋದು ಜಾಗ, ನಮ್ಮ ಭೂಮಿಯಲ್ಲಿ ಎಲ್ಲ ಬೇಕು ಕೇಳ್ಕೊಂಡಿದ್ದೀರಿ. ನಾವೇನು ಸಂಬಳ ಕೇಳಿದ್ದೀವ, ಟ್ಯಾಕ್ಸ್ ಕೇಳಿದ್ದೀವ? ನಾವು ಇಡೀ ಕಂಬ ಕಿತ್ತಾಕಿದ್ರೆ ಬೆಂಗಳೂರಲ್ಲ ಎಲ್ಲಿ ನೀವು ಉರಿಸ್ತೀರಿ? ಎಂಟೈರ್ ಬೆಂಗಳೂರು ಕತೆ ಮಾಡೋದು ಗೊತ್ತಿಲ್ಲ. ಯಾಕೆಂದರೆ ನಾವು ಬದುಕಿ ನೀವು ಬದುಕಿ ಅನ್ನೋ ಜನ, ನೀವು ಊಟ ಮಾಡಿ ನಾವು ಊಟ ಮಾಡಿ ಅಂತ ಇರೋದು. ನಿಮಗೆಲ್ಲ ಸಂಬಳ ಕೊಡ್ತಾ ಇರೋದು ನೀವು ಅನ್ಕೊಂಡ್ರೆ ಬೇರೆ ಇಲ್ಲ. ನಾವೇನು ದುಡಿತೀವಲ್ಲ, ನಾವೇನು ಕೊಡ್ತಾ ಇದ್ವಿ ಆ ಟ್ಯಾಕ್ಸ್ ಮೇಲೆ ಆ ಸಂಬಳದ ಮೇಲೆ ಬದುಕ್ತಾ ಇರೋದು. ನಾವು ನಿಮಗೆ ಸಂಬಳ ಮಾಡಿ ಅಧಿಕಾರ ಮಾಡಿ ಅಂತ ಕೊಟ್ಟಿದ್ದೀವಿ. ವಿಧಾನಸೌಧಕ್ಕೆ 228 ಜನ ಕಳಿಸಿರೋದು ನಿನ್ನಿಂದ ಹೋಗ್ಲಿಲ್ಲ, ನಾವು ಕೊಟ್ಟರೆ ಭಿಕ್ಷೆ, ನಾವು ಕೊಟ್ಟರೆ ಭಿಕ್ಷೆಗೆ ಅಧಿಕಾರ ಮಾಡ್ತಾ ಇದ್ದೀವಿ. ನಿಮ್ಗೆ ಅಧಿಕಾರ ಮಾಡೋ ರೈತರು ಉಳ್ಸೋಕೆ ಇಲ್ಲ ಅಂತಂದರೆ ನಿಮ್ಗೆ ಕಿತ್ತಾಕ ತಾಕೋದು ಈ ರಾಜ್ಯ ಜನಕ್ಕೆ.
ನಿಮ್ಮನ್ನ ಬುದ್ಧಿ ಕಲ್ಸೋ ತಾಕತ್ತು ನಮಗಿದೆ. ಅಂಥದ್ರ ರೈತ ಹತ್ರ ಭಾರಿ ಗಂಭೀರವಾಗಿ ನೀವೆಲ್ಲ ನಡ್ಕೋಬೇಕು. ರೈತ ಹತ್ರ ಭಾರಿ ಗಂಭೀರ ಕೂರಿಸಿ, ನಾವು ಹೆಂಗೆ ನೀವು ನಮ್ಮ ಊರಿಗೆ ಬಂದು ಮಜ್ಜಿಗೆ ಕೊಟ್ಟು ಎಳ್ಳೀರು ಕೊಟ್ಟು ಕೂರಿಸ್ತೀವಿ, ಹಿಂಗೆ ರೈತರು ವಿಧಾನಸೌಧಕ್ಕೆ ಬಂದರೆ ಗಂಭೀರವಾಗಿ ಕೂರಿಸ್ಬೇಕು, ಆಲಿಸ್ಬೇಕು. ಅದನ್ನು ಬಿಟ್ಟು ನೀವೇನಾರ ಬೇರೆ ರಾಜಕಾರಣ ಮಾಡಿ ಚನ್ನರಾಯಪಟ್ಟಣ ಒಕ್ಕಲ್ತನ ಮಾಡ್ತೀವಿ ಅಂದರೆ ಈ ರಾಜ್ಯದ ಜನ ಬುದ್ಧಿ ಕಲ್ಸಕ್ಕೆ ನಾವು ಬರ್ತೀವಿ. ಹಾಕಿ ಅದೆಷ್ಟು ಕೇಸ್ ಹಾಕ್ತೀರಿ, ಅದು ಎಲ್ಗೆ ಹಾಕ್ತಾರೆ ಹಾಕಿ. ನಮ್ಮ ತಾಣಕ್ಕೆಲ್ಲ ಸ್ಕೂಲ್ ಬಿಲ್ಡಿಂಗಲ್ಲಿ ಕೂಡ ಹಾಕೋದಲ್ಲ, ನಮ್ಮ ತಾಣಿಗೆ ಪರಪ್ಪ ಅಗ್ರಹಾರಕ್ಕೆ ಬಿಡಿ.
ಸರ್, ಇವಾಗ ಚನ್ನರಾಯಪಟ್ಟಣ ರೈತರ ಪರವಾಗಿ
ಪರವಾಗಿ ಭಾರಿ ಗಂಭೀರವಾಗಿ ಚರ್ಚೆ ಮಾಡಿದ್ದೀವಿ. ನಾಳೆನೂ ಮತ್ತೆ ಒಂದು ಸಭೆನೂ ಇಲ್ಲ ಆಗ್ತಿದೆ, ಇನ್ನೂ 2-3 ಸಭೆ ಆಗ್ತಿದ್ವಿ. 830 ದಿವಸ ಏನು ಚಳವಳಿ ಕೂತಿದ್ವಿ, ಅದು ಆಟ ಆಡೋಕ್ಕೆ ವಾಪಸ್ ಹೋಗಲ್ಲ. ನಮ್ಮ ಭೂಮಿನ ಉಳಿಸ್ಕೊಳ್ಳೋಕ್ಕೆ, ಈ ಭ್ರಷ್ಟರನ್ನ ಓಡ್ಸೋಕ್ಕೆ ನಾವು ತಯಾರಾಕೆ ತೀರ್ಮಾನ ತಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರು ಒಳ್ಳೆ ರೀತಿಯಲ್ಲಿ ಇಡೀ ರೈತರಿಗೆ welcome ಮಾಡಿದರೆ, ಸ್ವಾಗತ ಮಾಡಿದ್ರೆ ನಾವು ಸ್ವಾಗತ ಮಾಡ್ತೀವಿ, welcome ಮಾಡ್ತೀವಿ. ನೀವೇನಾರ ಕಾನೂನು ಮತ್ತು ಚಳವಳಿ ಬೇರೆ ಟೈಪಲ್ಲಿ ರೂಪಿಸಿದ್ರೆ ನಮಗೂ ಕಾನೂನು ಗೊತ್ತಿದೆ, ನಾವು ಬೀದಿ ಇಳಿಯೋಕ್ಕೆ ರೆಡಿ ಇದ್ದೀವಿ. ನೀವೇನಾದ್ರು ಲಾಠಿ ಪ್ರಹಾರ ಮಾಡಿದ್ರೆ ನಾವು ಬಾರ್ಕೊಲ್ ತರಕ್ಕೂ ತಯಾರಿದ್ದೀವಿ. ಇದು ಭಾರಿ ಗಟ್ಟಿಯಾಗಿ ತೀರ್ಮಾನ ತಗೊಂಡಿದ್ದೀವಿ. ಚಳವಳಿ ವಾಪಸ್ ತಗೊಳ್ಳೋ ಮಾತೇ ಇಲ್ಲ. ನಮ್ಮನ್ನ ಭೂಮಿನ ತಗೊಂಡಾದ್ಮೇಲೆ ಬನ್ನಿ, ಯಾವುದಕ್ಕೆ ಬರ್ಬೇಕು ನೀವು? ರೋಡಿಗೆ ಬನ್ನಿ, ಕರೆಂಟಿಗೆ ಬನ್ನಿ, ನೀರಿಗೆ ಬನ್ನಿ, ಕೊಡ್ತೀವಿ. ಯಾವನ್ನ ಅಪಾರ್ಟ್ಮೆಂಟ್ ಮಾಡೋಕ್ಕೆ ಎಲ್ಲಿಗೋ ನೀವು ಯಾವನೋ ಇದು ಮಾರೋಕ್ಕೆಲ್ಲ ಭೂಮಿ ಕೊಡೋಕ್ಕಾಗುತ್ತೆ ಸ್ವಾಮಿ? ಈ ಭೂಮಿನೇ ಇಲ್ಲ ಅಂದರೆ ಏನು ಮಾಡ್ತೀರಿ? ಏನು ತಿಂತೀರಿ ಹೊಟ್ಟೆ? ನೀವು ಕಂಪ್ಯೂಟ್ರ್ ತಿಂತೀರಿ, ಇನ್ನೊಂದೇನಾರು ತಿಂತೀರಿ? ಅದರಿಂದ ಭಾರಿ ಗಟ್ಟಿಯಾಗಿ ಇವತ್ತು ತೀರ್ಮಾನ ತಗೊಂಡಿದ್ದೀವಿ. ಚನ್ನರಾಯಪಟ್ಟಣ ರೈತರು ಯಾವುದೇ ಕಾರಣಕ್ಕೆ ನೀವೇನು ಭಯ ಪಡೋದು ಬೇಡ. ಈ ರಾಜ್ಯದ ಜನ, ಚನ್ನರಾಯಪಟ್ಟಣ ಜನ ಜೊತೆ, ರೈತರ ಜೊತೆ ನಾವು ಇರ್ತೀವಿ. ಎಲ್ಲಿ ಬರೋಕ್ಕೂ ತಯಾರಾಗ್ತೀವಿ. ನಮ್ಮ ಭೂಮಿನ, ನಮ್ಮ ಹಕ್ಕನ್ನ ನಾವು ಕಿತ್ಕೊಂಡೆ ಕಿತ್ಕೋತೀವಿ, ಪಡ್ಕೊಂಡೆ ಕಿತ್ಕೊಳ್ಳೋದಲ್ಲ, ಅದು ನಮ್ಮದು. ಬೇರೆ ಕಳ್ಳರು ಪಳ್ಳರು ಹೋಗೋಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ. ನಮ್ಮ ಜಾಗನ ಕಾಪಾಡ್ಕೊಳ್ಳೋದು ಗೊತ್ತಿದೆ, ನಾವು ಉಳಿಸ್ಕೊಳ್ಳೋದು ಗೊತ್ತಿದೆ. ಈ ಚಳವಳಿನ ಬಾರಿ ಗಂಭೀರ ಇನ್ನೊಂದ್ಸತಿ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ನಿಮಗೆ ರೈತರ ಹತ್ರ ಗೌರವ ಇತ್ತು ಅಂದರೆ ನಿಮಗೆ ಸ್ವಾಗತ ಮಾಡಿ. ರೈತರು ಬೀದಿಗೆ ತರ್ತೀವಿ ಅಂದರೆ ನಾವು ತಯಾರಿರ್ತೀವಿ. ಮುಂದೆ ಏನಾಗ ಅನಾಹುತಕ್ಕೆಲ್ಲ ನೇರ ಸರ್ಕಾರಗಳೇ ಮಾಡ್ತಾರೆ.
ತಮ್ಮ ಹೆಸರು ಸರ್?
ರಾಜ್ಯಾಧ್ಯಕ್ಷರು ಅಳ್ಳಾಪುರ ಮಂಜೇಗೌಡ.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.